ತಲಘಟ್ಟಪುರ ಹೊರತುಪಡಿಸಿದ್ರೆ ಈ ಭಾಗ ಬೆಂಗಳೂರು ವೆಸ್ಟ್ ಡಿವಿಷನ್ಗೆ ಸೇರಿದೆ. ಐದು ಗ್ರೇಟರ್ ಬೆಂಗಳೂರಲ್ಲಿ ನಮ್ದು ವೆಸ್ಟ್ ಡಿವಿಷನ್ ಹನ್ನೊಂದು ವಾರ್ಡ್ಗಳಾಗಿ ವಿಂಗಡಣೆ ಆಗಿದೆ. ತಾವೆಲ್ಲ ಈಗ ಪಟ್ಟಣಗೆರೆ ಅಂತ ಹೇಳ್ತಾ ಇದ್ದೀರಿ, ಅದು ಸಾಕಷ್ಟು ಚರ್ಚೆ ಆಗಿದೆ, ಎಲ್ಲ ಆಗಿದೆ, ಸಾಕಷ್ಟು ಪರ ವಿರೋಧನೂ ಕೂಡ ಆಗಿದೆ. ಸಾಕಷ್ಟು ಕೆಂಗೇರಿಯ ಗಣ್ಯರೆಲ್ಲ ಕೂಡ ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದು, ಮತ್ತೊಂದು ಮಾಡ್ತಕ್ಕಂಥದ್ದು ಎಲ್ಲ ಕೂಡ ಆಗಿ ಕೊನೆಗೆ ಎಮ್ಗೆ ಪ ಮೈಲ್ಸಂದ್ರ ಇದ್ದದ್ದು ಕೆಂಗೇರಿ ಆಗಿದೆ, ಎಮ್ಗೆಪುರ ಇದ್ದದ್ದು ಕೆಂಗೇರಿ ಕೋಟೆ ವಾರ್ಡ್ ಆಗಿ ಈಗ ಆಲ್ರೆಡಿ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಯಾವುದಾದ್ರು ಕ್ಯಾಟಗರಿ ಆಗಬೇಕು. ಏಕೆಂದರೆ ಸುಪ್ರೀಂ ಕೋರ್ಟ್ಗೆ ಏಳನೇ ತಾರೀಕು ಅಫಿಡವಿಟ್ ಕೊಡಬೇಕು. ಅಷ್ಟು ಒಳಗಡೆ ಇದು ಗೆಜೆಟ್ ನೋಟಿಫಿಕೇಶನ್ ಎಲ್ಲ ಕೂಡ ಫಾರ್ಮಾಲಿಟೀಸ್ ಏನು ಮಾಡಬೇಕು ಅದೆಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಅದು ತಮ್ಮ ಗಮನಕ್ಕೆ. ಇದು ಸರ್ಕಾರನೂ ಕೂಡ ಈಗ ಅಟ್ ಪ್ರೆಸೆಂಟ್ ಇನ್ನೂರ ಹದಿಮೂರು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಇನ್ನೂರ ಕೋಟಿ ಮೇಲೆ ಏನು ಹಣ ಬಿಡುಗಡೆ ಆಗಿದೆ, ಅದು ನೂರ ಐವತ್ತು ಕೋಟಿ ಟೆಂಡರ್ ಫಾರ್ಮಾಲಿಟೀಸ್ ಆಗಿದೆ. ಐದನೇ ತಾರೀಕು ಮೇಲೆ ಅದು ಕೆಲಸ ಕೂಡ ಸ್ಟಾರ್ಟ್ ಆಗ್ತದೆ. ಕಂಪ್ಲೀಟ್ ಏನೇನು ತಾವೆಲ್ಲ ಕೂಡ ರಸ್ತೆಗಳು ಹೇಳಿದಿರಿ, ಅದು ನೂರಕ್ಕೆ ನೂರು ಆ ರಸ್ತೆ ಡಾಂಬರೀಕರಣ, ಏನು ಪ್ರದೀಪ್, ರಸ್ತೆ ಡಾಂಬರೀಕರಣ ಕಂಪ್ಲೀಟ್ ಆಗ್ತದೆ. ಯಾರೋ ಅಪಾಯಿಂಟ್ಮೆಂಟ್ ಈಗ ಸ್ಟಾರ್ಟ್ ಮಾಡೋಣ, ಅವನಿಗೆ ನೋಟಿಸ್ ಕೊಡಿ, ಈ ತರ ಕಾರ್ಪೊರೇಟರ್ಗಳು ಆಗಬಾರ್ದು. ನಾನೆಲ್ಲ ಬಿಚ್ಚಿ ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಅಂತಂದಾದ್ಮೇಲೆ ಸುಮಾರು ಜನ ಅಲ್ಲೇ ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಅಲ್ಲೇ ಎಲ್ಲಿ ಯಾವ ರೋಡು ಯಾವ ಮನೆ ಬರ್ತಾ ಇದೆ, ಯಾವ ಇದು ಬರ್ತಾ ಇದೆ ಅಂತಕ್ಕಂಥದ್ದು ಆಗ್ತದೆ. ತಮ್ಗೆಲ್ಲ ಇನ್ನು ಹೇಳ್ಬೇಕಾದ್ದೇನಿಲ್ಲ. ತಾವೆಲ್ಲ ಇನ್ನೂ ಒಂದ್ಸಾರಿ ಯಾರು ಮಾಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ತಮ್ಗೇನ್ ಹೇಳ್ಬೇಕಾದ್ದೇನಿಲ್ಲ, ತಮ್ಗೆಲ್ಲ ಮಾಹಿತಿ, ಸಂಪೂರ್ಣ ಮಾಹಿತಿ ಕೂಡ ಇರ್ತದೆ. ಯಾವುದೇ ಪಕ್ಷ ಅಲ್ಲಿ ಮತ್ತೊಂದಲ್ಲಿ ಯಾವುದೂ ಇಲ್ಲದೆ ಒಬ್ಬ ಒಳ್ಳೆಯವನ್ನ ಆಯ್ಕೆ ಮಾಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಭಾಗ ಪರ್ಮನೆಂಟ್ ಆಗಿ ನೋಡ್ತಕ್ಕಂಥ ಒಬ್ಬ ಒಳ್ಳೆಯ ಕಾರ್ಪೊರೇಟರ್ ನಿಮ್ಗೆ ಸಿಗ್ತಾನೆ. ಅದು ಕೊಡಿಸ್ತಕ್ಕಂಥ ಆ ಥರ ವ್ಯಕ್ತಿಗೆ ಕೊಡಿಸ್ತಕ್ಕಂಥ ಜವಾಬ್ದಾರಿ ಕೂಡ ನಂದೇ. ನಾಳೆ ದಿವಸ ಯಾವನೋ ಕೊಟ್ಟು ಏನ್ರಿ ಏನ್ ಎಮ್ ಎಲ್ ಎ ಯಾವ್ದೋ ಕೊಟ್ಬಿಡ, ಬೆಳಗ್ಗೆ ಎದ್ರೆ ನೋಟಿಸ್ ಕೊಡಿಸ್ತಾನೆ, ಬೆಳಗ್ಗೆ ಎದ್ರೆ ಕ- ಈ- ಈ ಥರದ್ದು ಆಗಲ್ಲ. ಹನ್ನೆರಡು ಹನ್ನೆರಡು ಕಾರ್ಪೊರೇಟರ್ಸು ಹನ್ನೆರಡನ್ನು ಕೂಡ ಅದೇ ತರ ಆಯ್ಕೆ ಮಾಡ್ತಕ್ಕಂಥ ಅದಕ್ಕೆ ಚಾಲನೆ ಮಾಡ್ತೇವೆ. ನೆಕ್ಸ್ಟ್ ಅವ್ರ ಮುಖಾಂತರ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬರಬೇಕು. ಯಾಕೆಂದ್ರೆ ಕಾರ್ಪೊರೇಷನ್ ಆಗೋ ಗಂಟನೂ ಕೂಡ ನಮ್ಮ ಹತ್ರ ಬರ್ತಾ ಇರ್ತಾರೆ. ನಿಮ್ಗೆ ಇರೋದು ಫ್ಯಾಕ್ಟ್ ಹೇಳ್ತೀನಿ. ಅವ್ರು ಕಾರ್ಪೊರೇಟರ್ ಆದ್ಮೇಲೆ ನಾವು ಅವ್ರನ್ನ ಹುಡುಕ್ಬೇಕು, ಎಲ್ಲೇ ಕಾರ್ಪೊರೇಟರ್, ಎಲ್ಲಿ ಕಾರ್ಪೊರೇಟರ್, ಎಲ್ಲೋದ್ರಪ್ಪ ಬೆಳಿಗ್ಗೆ ಎದ್ರಿ ಅಂತೇಳಿ. ಆ ಥರದ್ದು ಆಗದು ಬೇಡ ಅಂತಕ್ಕಂಥದ್ದು ನಿಮ್ಮಲ್ಲಿ ನಾನು ಮನವಿ. ಅಲ್ಟಿಮೇಟಿಗೆ ನಿಮ್ ಡಿಸಿಷನ್ ನಾನು ಅರ್ಥ ಮಾಡ್ಕೋತೀನಿ, ಒಪ್ಕೋತೀನಿ. ಬಟ್ ಒಂದು ಸಾರಿ ಯೋಚನೆ ಮಾಡುವಾಗ ಈ ಎಲ್ಲ ಏನು ಪ್ರಾಬ್ಲಮ್ಸ್ ಹೇಳಿದಿರಿ, ಅವರೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಕ್ಕಂಥ ಒಬ್ಬ ರೆಸ್ಪಾನ್ಸಿಬಿಲಿಟಿ ಒಬ್ಬ ಒಳ್ಳೆಯ ಕಾರ್ಪೊರೇಟರ್ ಆದ್ರೆ ಎಮ್ ಎಲ್ ಎ ತಕ್ಕೆ ಬರ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಎಮ್ ಎಲ್ ಎ ತಕ್ಕೆ ಏನ್ ಬರ್ಬೋದು? ಅನುದಾನ ಕೊಡಿಸಿ ಅಂತಕ್ಕಂಥದ್ದು. ಈಗ ಇನ್ನೊಂದು ಇನ್ನೂರ ಮೂವತ್ತೆರಡು ಕೋಟಿ ರಾಜಕಾಲುವೆಗೆ ಸ್ಯಾಂಕ್ಷನ್ ಮಾಡಿಸಿದ್ದೇನೆ. ಅದು ಸ್ವಲ್ಪ ಈ ಪಕ್ಕದ ಮುನಿರತ್ನ ಅದೇನೋ ಹೊಟ್ಟೆ ಉರಿ ಅನ್ನೋ ಮಗನಿಗೆ, ನಮ್ದು ಇನ್ನು ಚಿಕ್ಕ ಕ್ಷೇತ್ರ ಇನ್ನೂರ ಮೂವತ್ತೆರಡು ಕೋಟಿ ಕೊಟ್ಬಿಟ್ಟವ್ರೆ, ನಮ್ದು ದೊಡ್ಡ ಕ್ಷೇತ್ರ ಕಮ್ಮಿ ಕೊಟ್ಟವ್ರೆ ಅಂತೇಳಿ ಅದು ಕೋರ್ಟ್ಗೂ ಹಾಕ್ಸಿದ್ದ. ಕೋರ್ಟಲ್ಲಿ ಈಗ ಹೋದ್ ವಾರ ಕ್ಲಿಯರ್ ಆಯ್ತು. ಇದರಲ್ಲಿ ದೊಡ್ಡ ಕ್ಷೇತ್ರ ಚಿಕ್ಕ ಕ್ಷೇತ್ರ ಅಂತ ಬರೋದಿಲ್ಲ. ನಮ್ಮ ಕ್ಷೇತ್ರ ರಾಜಕಾಲುವೆ ತಮ್ಗೆಲ್ಲ ಗೊತ್ತಿದೆ, ಅತ್ಯಂತ ದೊಡ್ಡ ರಾಜಕಾಲುವೆ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ. ಅದರಿಂದ ನಮ್ಮ ಕ್ಷೇತ್ರ ಈಗ ಕೋರ್ಟ್ ಕ್ಲಿಯರ್ ಆಗಿದೆ, ಸರ್ಕಾರಕ್ಕೆ ಹೋಗಿದೆ. ಇನ್ನೂರ ಮೂವತ್ತೆರಡು ಕೋಟಿ ರಾಜಕಾಲುವೆದಾದ್ರೆ ಈಗ ನಮ್ಮ ಸಿದ್ದಪ್ಪ ಯಾರು ಹೇಳ್ತಿದ್ರಲ್ಲ ಅದು, ಆಮೇಲೆ ಕೆಂಗೇರಿ ಸುತ್ತಮುತ್ತ ಏನ್ ಡ್ಯಾಮೇಜ್ ಆಗಿದೆ, ನೂರಕ್ಕೆ ನೂರು ಅದು ಇನ್ನ ಕಂಪ್ಲೀಟ್ ಆಗ್ತದೆ.